ಹಾಯ್ ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಬಹುಪದೋಕ್ತಿಗಳು ಅಂತ ಹೇಳಿ ಕರಿತೀವಿ, ಅಧ್ಯಾಯ 2. ಹಾಗಾದ್ರೆ ಈ ಅಧ್ಯಾಯ ಒಳಗಡೆ ಅಭ್ಯಾಸ 2.4ನ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಹಿಂದಿನ ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಬಿಡಿಸುವಂಥ ಎಲ್ಲ ಪಾಠಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಹಾಗಾದ್ರೆ ಅಭ್ಯಾಸ 2.4 ಒಳಗಡೆ ಯಾವ ಥರ ಪ್ರಶ್ನೆಗಳಿದಾವಪ್ಪ ಅಂತೇಳಿ ನೋಡ್ಕೊಟ್ಟು ಬಂದಾಗ, ಈ ಕೆಳಗಿನ ಗುಣಲಬ್ಧಗಳನ್ನು ಸೂಕ್ತವಾದ ನಿತ್ಯ ಸಮೀಕರಣಗಳನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ಗಳಿದಾವೆ. ಒಟ್ಟು 5 ಪ್ರಶ್ನೆಗಳು ಈ ಒಂದನೇ ಪ್ರಶ್ನೆ ಮುಖ್ಯ ಪ್ರಶ್ನೆ ಒಳಗಡೆ ಇದಾವೆ. ಇವಕ್ಕನ್ನ ಸಮೀಕರಣಗಳನ್ನು ಬಳಸ್ಕೊಂಡು ನಾವು ಯಾವ ಥರ ಬಿಡಿಸಿದೀನಿ ಅಂತೇಳಿ ಇಲ್ಲಿ ಎಕ್ಸರ್ಸೈಸ್ದಲ್ಲಿ ಹೇಳ್ಕೊಟ್ಟು ಬರ್ತಾ ಇರ್ತೀನಿ. ನೀವು ವಿಡಿಯೋವನ್ನು ಪಾಸ್ ಮಾಡಿ ಬರ್ಕೊತ ಬರ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ x plus 4 x plus 10, ಇದನ್ನು ನಿತ್ಯ ಸಮೀಕರಣವನ್ನು ಈ x plus 4 x plus 10 ಇದಕ್ಕೆ ಯಾವ ಸಮೀಕರಣ ಹೊಂದತದಪ್ಪ ಅಂದ್ರೆ ಇಲ್ಲಿ ಸಮೀಕರಣ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾನೆ. X plus a x plus ಬಿನ x square plus x bracket a plus b bracket complete a plus b ಈ ಸಮೀಕರಣ ಒಳಗಡೆ ಹಾಕಬೇಕು. ಹಾಗಾದ್ರೆ ಎಕ್ಸ್ ಎ ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಎಕ್ಸ್ ದಲ್ಲಿ ಎಕ್ಸ್ ಪ್ಲಸ್ ಎ ದಲ್ಲಿ ಈ 4ನ್ನ ಹಾಕ್ರಿ. ಈ ಎಕ್ಸ್ ಅಂತೂ ಸೇಮ್ ಆಸ್ it ಇರ್ತದೆ. ಈ ಬಿ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ 10 ಹಾಕ್ಬೇಕು. ಹಾಗಾದ್ರೆ ಎ ಇದ್ದಲ್ಲಿ 4, ಬಿ ಇದ್ದಲ್ಲಿ 10 ಅನ್ನು ಹಾಕ್ರಿ. ಇದು ಸಿಂಪಲ್ ಆಗಿ ಬರ್ತದೆ. ಎಕ್ಸ್ ಸ್ಕ್ವೇರ್ ಐತಿ, ಎಕ್ಸ್ ಇದ್ದಲ್ಲಿ x square plus x, x ಇದ್ದಲ್ಲಿ ಎಕ್ಸ್, ಎ ಇದ್ದಲ್ಲಿ ಏನು ಹಾಕ್ಬೇಕು ಅಂತ ಹೇಳಿದೆ 4, 4, ಬಿ ಇದ್ದಲ್ಲಿ 10 ಹಾಕ್ರಿ ಅಂತ ಹೇಳಿದ್ರಿ, ಪ್ಲಸ್ 10 ಹಾಕಿದ್ದೀನಿ, bracket complete plus a ಇದ್ದಲ್ಲಿ 4, ಇಲ್ಲಿ ಏನೂ ಇರ್ಲಿಕ್ಕಂದ್ರೆ ಇಂಟು ಇರ್ತದೆ, ಇಂಟು 10. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್, 10 1 4 ಎಷ್ಟಪ್ಪ ಅಂದ್ರೆ 14 ಆಗ್ತದೆ. ಇವೆರಡು ಏನಾಗ್ತಪ್ಪ ಅಂದ್ರೆ ಬ್ರಾಕೆಟ್ನ ಬಿಡಿಸಿದಾಗ ಪ್ಲಸ್ ಇದೆ, 10 4 14 ಪ್ಲಸ್ 4 ಹತ್ತಲೆ ಅಥವಾ 14 40. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಇದೆ ಪ್ಲಸ್ ಇದಕ್ಕೆ ಏನು ಇರ್ಲಿಕ್ಕಂದ್ರೆ ಮಲ್ಟಿಪ್ಲಿಕೇಶನ್ಸ್ ಇರ್ತದೆ, 14 ಇಂಟು ಎಕ್ಸ್ ಅಂದ್ರೆ 14 ಎಕ್ಸ್, 40ಕ್ಕೆ 40. ಹಾಗಾದರೆ ಇದರ ಸಮೀಕರಣ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇದ್ರ ಒಳಗಡೆ x plus 8 x minus 10 ಅಂತಿದೆ. ಸೇಮ್ ಸಮೀಕರಣ ಕೂಡ ಇಲ್ಲಿ ಏನು ಮಾಡಕಪ್ಪ ಅಂದ್ರೆ ಹಾಕ್ರಿ, ನಿಮಗೆ ಆನ್ಸರ್ನ ಯಾವ ಥರ ಎಕ್ಸ್ ಇದ್ದಲ್ಲಿ ಎ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ 8 ಹಾಕ್ಬೇಕು, ಬಿ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಮೈನಸ್ 10 ಹಾಕಬೇಕು ಅಷ್ಟೇ. ಎಕ್ಸ್ ಸ್ಕ್ವೇರ್ಗೆ ಸೇಮ್ ಸಮೀಕರಣವನ್ನು ಬರ್ಕೊಡ್ರಿ. ಎಕ್ಸ್ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್, ಎಕ್ಸ್ ಇದ್ದಲ್ಲಿ ಎಕ್ಸು, ಎ ಇದ್ದಲ್ಲಿ ಏನು ಹಾಕ್ಬೇಕಂತ ಹೇಳಿದೀನಿ 8, ಬಿ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂತ ಮೈನಸ್ 10. ಹಾಗಾದ್ರೆ ಇಲ್ಲಿ ಎ ಪ್ಲಸ್ ಬಿ ಐತಿ, ಪ್ಲಸ್ನ ಬರ್ಕೋರಿ, ಮೈನಸ್ 10 ಪ್ಲಸ್ ಮೈನಸ್ ಎರಡು ಜೊತೆಗೆ ಬರೋದಿಲ್ಲ, ಹೀಗಾಗಿ ಮೈನಸ್ 10ನ ಬ್ರಾಕೆಟ್ನಾಗ ಬರ್ಕೊಂಡಿದ್ದೀನಿ, ಪ್ಲಸ್ 8 ಇಂಟು ಮೈನಸ್ 10. ಇನ್ನು ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರ್, ಎಕ್ಸ್ಗೆ ಎಕ್ಸು, 8ಕ್ಕೆ 8 ಅಷ್ಟೇ ಇರಲಿ, ಪ್ಲಸ್ ಇಂಟು ಮೈನಸ್ ಮೈನಸ್ 10 ಆಗ್ತದೆ ಇದು, ಪ್ಲಸ್ ಪ್ಲಸ್ ಇಂಟು ಮೈನಸ್ ಮೈನಸ್, 10 ಎಂಟ್ಲೆ ಎಷ್ಟಪ್ಪ ಅಂದ್ರೆ 80, ಮೈನಸ್ 80 ಡೈರೆಕ್ಟ್ನ ನೀವು ಬರಿಬೋದು. ಇನ್ನು next x square x square x x, 10 ಒಳಗಡೆ 8ನ ಕಳೀರಿ, 2 ಎಂಟು ಎರಡಪ್ಪ ಅಂದ್ರೆ ಮೈನಸ್ 2, ಇಲ್ಲಿ ಮೈನಸ್ 80 ಇದೆ, ಮೈನಸ್ 80. ಎಕ್ಸ್ ಸ್ಕ್ವೇರ್ ಎಕ್ಸ್ ಇರಲಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, 2 ಇಂಟು ಎಕ್ಸ್ ಅಂದರೆ 2x, minus 80ಕ್ಕಿದೆ ಮೈನಸ್ 80. ಇದು ಸೆಕೆಂಡ್ ಒನ್. ಇನ್ನು ನೆಕ್ಸ್ಟ್ ಒನ್, ಇದನ್ನು ನಾನು ಹೇಳುವ ಹೊತ್ನಾಗ ನೀವು ಸ್ಪೀಡ್ ಅನಿಸ್ತಿರ್ಬೋದು, ನೀವು ಬರೆಯುವ ಹೊತ್ನಾಗ ವಿಡಿಯೋನ ಪಾಸ್ ಮಾಡಿ ನೀಟಾಗಿ ಬರ್ಕೊಡ್ರಿ. ಕ್ವಶನ್ ನಂಬರ್ 3 ಯಾವ ಥರ ಇದೆ ಅಂತೇಳಿ ಇಲ್ಲಿ ನೋಡ್ರಿ. 3x plus 4 ಇದೆ, 3x minus 5 ಇದೆ. ಸೇಮ್ ಅಗೇನ್ ಅದೇ ಫಾರ್ಮುಲಾನ ಹಾಕ್ರಿ, x square plus a plus b x plus a b ಅಂತೇಳಿದೆ, ಹೌದಾ? ಈ ಸಮೀಕರಣ ಒಳಗಡೆ ಇದನ್ನು ನಾನು ಹಾಕ್ತಾ ಇದ್ದೀನಿ. ಸಮೀಕರಣವನ್ನು ಹಾಕಿದಾಗ ಇಲ್ಲಿ ನೋಡ್ರಿ, ಎಕ್ಸ್ನ ಇಲ್ಲಿ ಹಾಕೋಬೇಕಾಗಿತ್ತು, ಇಲ್ಲಿ ಹಾಕಿದ್ದೀನಿ, ಏನು ಪ್ರಾಬ್ಲಮ್ ಆಗಲ್ಲ. ಎಕ್ಸ್ ಇದ್ದಲ್ಲಿ ಎಕ್ಸೇ ಇರಲಿ, ಎ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ 4, ಬಿ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಮೈನಸ್ 5 ಹಾಕಬೇಕು. ಎಕ್ಸ್ ಸ್ಕ್ವೇರ್ ಎ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂತ ಹೇಳಿದ್ದೀನಿ, ಸಾರಿ ಇಲ್ಲಿ ಎಕ್ಸ್ ಸ್ಕ್ವೇರ್ ಐತಲ್ಲ, ಎಕ್ಸ್ ಸ್ಕ್ವೇರ್ 3x square. ಇಲ್ಲಿ ಎಕ್ಸ್ ಜಾಗದಲ್ಲಿ ಏನಿದೆಯಪ್ಪ ಅಂದ್ರೆ 3x ಇದೆ, ಎರಡು ಕಡೆ 3x 3x ಇದೆ, ಇಲ್ಲಿ ಬರೀ ಎಕ್ಸ್ ಇಲ್ಲ, 3x ಇದೆ. ಹೀಗಾಗಿ 3x square plus A ಇದ್ದಲ್ಲಿ ಏನು ಹಾಕ್ಬೇಕು, 4 ಹಾಕ್ಬೇಕು, 4 ಪ್ಲಸ್ ಬಿ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಮೈನಸ್ 5 ಐತಿ, ಮೈನಸ್ 5ನ ಹಾಕಿದ್ದೀನಿ. ನೆಕ್ಸ್ಟ್ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಎರಡು ಕಡೆ 3x ಇರೋದ್ರಿಂದ ಎಕ್ಸ್ ಇದ್ದಲ್ಲಿ 3x plus 4 into ಇದು 4 ಇಂಟು ಮೈನಸ್ 5 ಆಗ್ತದೆ. 4 ಇಂಟು ಯಾಕಪ್ಪ ಅಂದ್ರೆ ಎ ಬೆಲೆ 4 ಇದೆ, ಬಿ ಬೆಲೆ ಏನಿದೆಪ್ಪ ಅಂದ್ರೆ ಮೈನಸ್ 5 ಇದೆ. ಇನ್ನು ನೆಕ್ಸ್ಟ್ ನೋಡ್ರಿ, 3x square, 3x square ಅಂದ್ರೆ ಇದ್ರ ಬೆಲೆ ಏನು ಬರ್ತದೆ ನೋಡ್ರಿ, 3 ವರ್ಗ ಅಂದಾಗ 3 ವರ್ಗ ಎಷ್ಟು 9, ಎಕ್ಸ್ ಎಕ್ಸ್ ಅಂದ್ರೆ ಎಕ್ಸ್ ಸ್ಕ್ವೇರ್ ಆಗ್ತದೆ, 9 ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ 4ಕ್ಕೆ 4 ಅಷ್ಟೇ ಇರಲಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ 5. ನೆಕ್ಸ್ಟ್ 3x ಇದೆ, 3x ಇಲ್ಲಿ ನೋಡ್ರಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, 4 ಐದು ಎಷ್ಟಪ್ಪ ಅಂದ್ರೆ 20. ಇಷ್ಟು ಬರ್ಕೊಂಡು ನೆಕ್ಸ್ಟ್ 9 ಎಕ್ಸ್ ಸ್ಕ್ವೇರ್ ಅಷ್ಟೇ ಇರಲಿ. ಇದು ನೋಡ್ರಿ, 5ರಾಗ 4ನ್ನ ಕಳೆದ್ರೆ 1 ಉಳಿತದೆ, ಎಂಥ ಒಂದಪ್ಪ ಅಂದ್ರೆ ಮೈನಸ್ 1, 3x ಇದೆ 3x, minus 20 ಇದೆ ಮೈನಸ್ 20. ಇನ್ನು ನೆಕ್ಸ್ಟ್ 9 ಎಕ್ಸ್ ಸ್ಕ್ವೇರ್, ಇಲ್ಲಿ 3 ಇಂಟು 1 ಅಂದ್ರೆ 3 ಒಂದಲೇ 3, ಎಕ್ಸ್ ಇದೆ ಎಕ್ಸ್ ಮೈನಸ್ 20 ಆಗ್ತದೆ. ಇದರ ರೈಟ್ ಆನ್ಸರ್ ಈ ಥರ ಬರಿಬೇಕು. ಇನ್ನು ನೆಕ್ಸ್ಟು ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ನಾಲ್ಕನೇದು ಯಾವ ಥರ ಇದೆಯಪ್ಪ ಅಂತೇಳಿ ನೋಡ್ರಿ, y square plus 3 by 2 bracket y square minus 3 by 2 ಇದೆ. ಇದಕ್ಕೆ ಸಮೀಕರಣ ಏನಪ್ಪ ಅಂದ್ರೆ a plus b a minus b, ಅಂದರೆ a square minus b square ಒಳಗಡೆ ಇದನ್ನು ಹಾಕಬೇಕು. ಎ ಇದ್ದಲ್ಲಿ ಏನು ಹಾಕ್ರಪ್ಪ ಅಂದ್ರೆ ವೈ ಸ್ಕ್ವೇರ್ನ ಹಾಕ್ರಿ, ಬಿ ಇದ್ದಲ್ಲಿ ಏನು ಹಾಕ್ರಪ್ಪ ಅಂದ್ರೆ ಪ್ಲಸ್ 3 ಬೈ 2ನ ಹಾಕ್ರಿ. ಹಾಗಾದರೆ ಎ ಸ್ಕ್ವೇರ್ ಅಂದರೆ ವೈ ಸ್ಕ್ವೇರ್, ವೈ ಸ್ಕ್ವೇರ್ ಮೇಲೆ whole square minus 3 by 2 whole ಸ್ಕ್ವೇರ್ನ ಹಾಕ್ರಿ. ನೆಕ್ಸ್ಟ್ ವೈ ಎರಡು ಎರಡಲ್ಲಿ ಎಷ್ಟಪ್ಪ ಅಂದ್ರೆ ಇದು 4 ಆಗ್ತದೆ, ಮೈನಸ್ 3 ಸ್ಕ್ವೇರ್ ಅಂದ್ರೆ 3 ಸ್ಕ್ವೇರ್ ಒಂದು ಸ್ಟೆಪ್ನ ಇಲ್ಲೇ ಡೈರೆಕ್ಟ್ ಬರಿಬೋದು, 3 ಸ್ಕ್ವೇರ್ ಎರಡಕ್ಕೂ ಕೂಡ ಇದೇನಾಗ್ತದಪ್ಪ ಅಂದ್ರೆ ಸ್ಕ್ವೇರ್ ಆಗ್ತದೆ.
ಹೀಗಾಗಿ ನೆಕ್ಸ್ಟ್ y ಘಾತ ಎಷ್ಟಪ್ಪ ಅಂದ್ರೆ 4 ಮೈನಸ್ 3 ಸ್ಕ್ವೇರ್ ಅಂದ್ರೆ 9, 2 ಸ್ಕ್ವೇರ್ ಅಂದ್ರೆ 4. ಹಾಗಾದರೆ ಇದು ಆನ್ಸರ್ ಈ ಥರ ಬರ್ತದೆ. ಇದು ಫಸ್ಟ್ನೇ ಕ್ವಶನ್ಸ್ ಒಳಗಡೆ ಇನ್ನೂ ಒಂದಿದೆ ನೋಡ್ರಿ. 3 ಮೈನಸ್ 2x 3 plus 2x ಇದೆ. ಸೇಮ್ ಅಗೇನ್ ಇದೇ ಫಾರ್ಮುಲಾ ಹಾಕ್ರಿ. ಇದನ್ನು ಕೂಡ a plus b, a minus b, a square minus b square ಅಂತೇಳಿ. ಎ ಇದ್ದಲ್ಲಿ ಏನಪ್ಪ ಅಂದ್ರೆ 3 ಹಾಕ್ತಾರೆ, ಎರಡು ಕಡೆ ಸೇಮ್ ಇದೆ. ನೆಕ್ಸ್ಟ್ ಬಿ ಇದ್ದಲ್ಲಿ ಏನಪ್ಪ ಅಂದ್ರೆ 2xನ ಹಾಕಬೇಕು. ಎ ಸ್ಕ್ವೇರ್ ಅಂದ್ರೆ 3 ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂದ್ರೆ 2x square. 3 square ಅಂದ್ರೆ 9 ಮೈನಸ್ 2 ಸ್ಕ್ವೇರ್ ಅಂದ್ರೆ 2 4, x into x x square, 9 minus 4x square. ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ನೇರವಾಗಿ ಗುಣಾಕಾರ ಮಾಡದೆ ಕೆಳಗಿನ ಗುಣಲಬ್ಧಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆಗಳಿದ್ದಾವೆ. ಇಲ್ಲಿ 103 107 ಇದನ್ನ ಮಾಡ್ರಿ ಅಂತ ಕೊಟ್ಟಾಗ ನಾವು ಯಾವ ಥರ ಮಾಡ್ತೀವಿ? 103 ಪ್ಲಸ್ 107 ಹೆಂಗೆ ಮಾಡ್ತೀವಪ್ಪ ಅಂದ್ರೆ 100ಕ್ಕೆ 3 ಜಾಸ್ತಿ ಇದೆ, ಇದು 100ಕ್ಕೆ 7 ಜಾಸ್ತಿ ಇದೆ, ಹೌದಾ? ಈ 7 ತೊಗೊಂಬಂದು ಇದನ್ನು ಕೂಡಿಸ್ತಿದ್ದೆ. ಹಾಗಾಗಿ 103 1 7 ಕೂಡಿಸಿದಾಗ ಎಷ್ಟಾಯ್ತು? 110 ಆಯಿತು. 3 7 ಎಷ್ಟಪ್ಪ ಅಂದ್ರೆ 21. ಇದಕ್ಕೆ ರೈಟ್ ಆನ್ಸರ್ ಇದು. ಬಟ್ ಇದನ್ನು ಹಿಂಗೆ ಮಾಡಂಗಿಲ್ಲ, ಮತ್ತು ಹಿಂಗೂ ಕೂಡ ಮಾಡಂಗಿಲ್ಲ. 103 ಇಂಟು 107 ಈ ಥರನೂ ಮಾಡಂಗ ಇಲ್ಲ. ಇದನ್ನೇನು ಮಾಡ್ತಾರೆ? 3 7 ಎಷ್ಟಪ್ಪ ಅಂದ್ರೆ 21, 1 1 ಎಷ್ಟಪ್ಪ ಅಂದ್ರೆ 1. ಈ ಥರ ಮಾಡಿ ಇಲ್ಲಿ 7 1 7, ಈ ಕಡೆ 3 1 3, 7 3 ಎಷ್ಟಪ್ಪ ಅಂದ್ರೆ 10, 10 ತೊಗೊಂಬಂದು ಇಲ್ಲಿ ಬರೀತಾರೆ. ಇದು ಕೂಡ ಹಿಂಗೆ ರೈಟ್ ಆನ್ಸರ್ ಆಗ್ತದೆ. ಬಟ್ ಇದನ್ನ ಈ ಥರ ಮಾಡಂಗಿಲ್ಲ. ಇದನ್ನು ಸಮೀಕರಣ ಪ್ರಕಾರ ನಾವು ಬಿಡಿಸ್ಬೇಕಾಗ್ತದ. ಹೆಂಗೆ ಬಿಡಿಸ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡಿ, ಸಂಖ್ಯೆಗಳನ್ನ ಹೊಡ್ಕೋಬೇಕು. 103 107 ಇದೆ. ಹಾಗಾದರೆ x plus a x plus b ಒಳಗಡೆ ಇದನ್ನು ನಾವು ಬಿಡಿಸ್ಬೇಕಾಗ್ತದ. ಇಲ್ಲಿ ನೋಡ್ರಿ, x square plus a plus b plus x plus a b ಅಂತಿದೆ. ಹಾಗಾದರೆ ಎಕ್ಸ್ ಸ್ಕ್ವೇರ್ ಅಂದರೆ 100ನ್ನ ಹೆಂಗೆ ಹೊಡ್ಕೋಬೋದು? ಇದನ್ನ 100 ಪ್ಲಸ್ 3 ಅಂತ ಹೊಡ್ಕೋಬೋದಾ? 107ನ್ನ 100 ಪ್ಲಸ್ 7 ಅಂತ ಹೊಡ್ಕೋಬೋದು. ಹಾಗಾದರೆ ಎರಡು ಕಡೆ 100 ಎಕ್ಸ್ ಏನಪ್ಪ ಅಂದರೆ ಬರ್ತದೆ, ಸೇಮ್ ಬರ್ತದೆ. ಹಾಗಾದರೆ ಎ ಇದ್ದಲ್ಲಿ 3 ಹಾಕಿ, ಬಿ ಇದ್ದಲ್ಲಿ 7 ಹಾಕ್ರಿ ಅಷ್ಟೇ. ಎಕ್ಸ್ ಸ್ಕ್ವೇರ್ ಅಂದ್ರೆ 100 ಸ್ಕ್ವೇರ್ ಪ್ಲಸ್ ಎ ಇದ್ದಲ್ಲಿ 3 ಹಾಕ್ರಿ, ಬಿ ಇದ್ದಲ್ಲಿ 7 ಹಾಕ್ತಾ ಇದ್ದೀನಿ. ಎಕ್ಸ್ ಇದ್ದಲ್ಲಿ ಇಂಟು 100 ಇದೆ, ಪ್ಲಸ್ ಎ ಇದ್ದಲ್ಲಿ 3, ಬಿ ಇದ್ದಲ್ಲಿ 7 ಹಾಕಿ 100 ಸ್ಕ್ವೇರ್ ಅಂದ್ರೆ 100 ವರ್ಗ ಎಷ್ಟಪ್ಪ ಅಂದ್ರೆ 10,000. ಇಲ್ಲಿ 100 ಬರೀಬೇಕು, ಇಲ್ಲಿ 100 ವರ್ಗ ಅಂದ್ರೆ 2 ಸೊನ್ನೆನೇ ಹೆಚ್ಚು ಕೊಡಬೇಕು. ಪ್ಲಸ್ 3 7 ಕೂಡಿಸಿದಾಗ ಎಷ್ಟಪ್ಪ ಅಂದ್ರೆ 10 ಆಗ್ತದೆ. ಇಂಟು 100 ಇದೆ, 100 ಬರೀರಿ, ಪ್ಲಸ್ 3 7 21. ನೆಕ್ಸ್ಟ್ 10,000, 100 ಹತ್ತಲೆ ಎಷ್ಟಪ್ಪ ಅಂದ್ರೆ 1000 ಆಗ್ತದೆ, ಪ್ಲಸ್ 21, 10,000 ಪ್ಲಸ್ 1,000 11,000 ಆಯ್ತು, ಮ್ಯಾಗಿಂದ 21, 11,021. ನೋಡ್ರಿ, ನಾವು ನೇರವಾಗಿ ಬಿಡಿಸಿದಾಗ ಹಿಂದೆ ಒಂದು tricks ಹೇಳಿದ್ದಾನೆ, ಆ ಥರ ಅದು ನಾವು ಸುಮ್ಮನೆ ಬೇಸಿಕ್ಸ್ ಕಲಿಯೋದ್ರೊಳಗಡೆ ನಾವು ಆ ಥರ ಹೇಳ್ತಿರ್ತೀವಿ. ಬಟ್ ನಿಮ್ಗೆ ಬಿಡಿಸೋ ಮೆಥಡ್ನ ಈ ಥರನೇ ಬಿಡಿಸ್ಬೇಕು ಇಲ್ಲಿ ಸಮೀಕರಣ ಒಳಗಡೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, 95 ಇಂಟು 96 ಇದೆ. 95 ಇಂಟು 96 ಇದು 100ಕ್ಕೆ ಏನಿದೆಪ್ಪ ಅಂದ್ರೆ 5 ಕಡಿಮೆ ಐತಿ. ಹಾಗಾಗಿ 100 ಮೈನಸ್ 5 ಮಾಡಬೇಕು. ಇದು 100ಕ್ಕೆ 4 ಕಡಿಮೆ ಐತಿ, 100 ಮೈನಸ್ 4 ಮಾಡಬೇಕು. ಮಾಡಿ ಈಗ ನೋಡ್ರಿ, ಎರಡು ಕಡೆ ಎಕ್ಸ್ ಎಕ್ಸ್ ಏನು ಬರ್ತದಪ್ಪ ಅಂದ್ರೆ ಸೇಮ್ ಬರ್ತದ. ಎ ಇದ್ದಲ್ಲಿ 5 ಹಾಕ್ರಿ, ಬಿ ಇದ್ದಲ್ಲಿ 4ನ್ನ ಹಾಕ್ರಿ, ಮೈನಸ್ 5 ಮೈನಸ್ 4. ಎಕ್ಸ್ ಸ್ಕ್ವೇರ್ ಅಂದ್ರೆ 100 ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಅಂದ್ರೆ ಎ ಇದ್ದಲ್ಲಿ ಮೈನಸ್ 5, ಬಿ ಇದ್ದಲ್ಲಿ ಮೈನಸ್ 4ನ ಹಾಕ್ತಾ ಇದ್ದೀನಿ. ಎಕ್ಸ್ ಇದ್ದಲ್ಲಿ 100 ಅಂತ ಇದೆ, 100 ಹಾಕ್ತಾ ಇದ್ದೀನಿ, ಪ್ಲಸ್ ಮೈನಸ್ 5 ಇಂಟು ಮೈನಸ್ 4. ಎ ಇದ್ದಲ್ಲಿ ಮೈನಸ್ 5, ಬಿ ಇದ್ದಲ್ಲಿ ಮೈನಸ್ 4. 100 ಸ್ಕ್ವೇರ್ ಅಂದ್ರೆ 10 ಸ್ಕ್ವೇರ್ ಅನ್ನೋದು ಈಗ ಆಲ್ರೆಡಿ ಗೊತ್ತದ, ಪ್ಲಸ್ ಇದೆ, ಮೈನಸ್ ಮೈನಸ್ ಏನಾಗ್ತಪ್ಪ ಅಂದ್ರೆ ಕೂಡ್ತವೆ, ಮೈನಸ್ 5 ಮೈನಸ್ 4 ಮೈನಸ್ 9 ಆಗ್ತದೆ, ಇಂಟು 100 ಅದ, ಮೈನಸ್ ಇಂಟು ಮೈನಸ್ ಪ್ಲಸ್ ಹಾಕದ, 5 4 20 ಆಯ್ತು. ಇನ್ನು ನೆಕ್ಸ್ಟ್ 10,000 ಹಂಗೆ ಇರಲಿ. ಇದು ಏನಾಗ್ತದಪ್ಪ ಅಂದ್ರೆ 109ಲೆ 900 ಆಗ್ತದೆ. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಇದು 109ಲೆ 900 ಪ್ಲಸ್ 20 ಇದೆ, ಹೌದಾ? ಈ 10,000 ಒಳಗಡೆ ಈ 900 ಕಳೆದ್ರೆ, 10,000 ಒಳಗಡೆ 900 ಕಳೆದ್ರೆ 9,100 ಉಳಿತದ, ಪ್ಲಸ್ 20. ಹಾಗಾದ್ರೆ 9,120 ಇದಕ್ಕೆ ಸರಿ ಉತ್ತರ ಆಗ್ತದೆ. ಇದು ಕ್ವಶನ್ ನಂಬರ್ 2. ಇನ್ನು ನೆಕ್ಸ್ಟ್ ಕ್ವಶನ್ಸ್, 104 ಪ್ಲಸ್ 96 ಇಂಟು 96 ಇದೆ. 100ಕ್ಕೆ ಪ್ಲಸ್ 4 ಹೆಚ್ಚಿಗೆ ಐತಿ, ಇದು 100ಕ್ಕೆ ಮೈನಸ್ 4 ಕಡಿಮೆ ಐತಿ. ಹಾಗಾದರೆ ಇದನ್ನ A square minus B square formula ಒಳಗಡೆ ಹಾಕ್ಬೇಕಾಗ್ತದ. ಇಲ್ಲಿ ನೋಡ್ರಿ, 100 ಪ್ಲಸ್ 4 100 ಮೈನಸ್ 4. ಎ ಸ್ಕ್ವೇರ್ ಅಂದ್ರೆ 100 ಸ್ಕ್ವೇರ್, ಎ ಇದ್ದಲ್ಲಿ 100 ಹಾಕ್ರಿ, ಬಿ ಇದ್ದಲ್ಲಿ ಮೈನಸ್ ಎರಡು ಕಡೆ ಸೇಮ್ ಇರೋದ್ರಿಂದ ಮೈನಸ್ 4 ಸ್ಕ್ವೇರ್ನ ಹಾಕ್ರಿ. 100 ಸ್ಕ್ವೇರ್ ಅಂದ್ರೆ 10,000 ಆಗ್ತದೆ, 4 ಸ್ಕ್ವೇರ್ ಅಂದ್ರೆ 16 ಆಗ್ತದೆ. ಹಾಗಾದ್ರೆ 10,000 ಒಳಗಡೆ 16 ಆದ್ರೆ 9,984 ಬರ್ತದೆ. ಇಷ್ಟೇ ಸಿಂಪಲ್ ಕ್ವಶನ್ಸ್ ಇದು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕೆಳಗಿನವುಗಳನ್ನು ಅಪವರ್ತಿಸಿ ಅಂತೇಳಿ ಕ್ವಶನ್ ನಂಬರ್ 3 ಒಳಗಡೆ ಇದಾವೆ. ಹಾಗಾದ್ರೆ ಇದ್ರ ಒಳಗಡೆ ಒಂದನೇ ಏನಪ್ಪ ಅಂದ್ರೆ ಸಮೀಕರಣವನ್ನು ಲೆಕ್ಕ ಕೊಟ್ಟಿದ್ದಾರೆ. 9x square plus 6xy xy plus y square ಇದೆ. ಇದಕ್ಕೆ ಯಾವ ಸಮೀಕರಣವನ್ನು ನಾವು ಹಾಕ್ಬೇಕಪ್ಪ ಅಂದ್ರೆ a plus b whole square ಹಾಕ್ಬೇಕು. A plus b whole square ಏನಾಗ್ತದೆ? A square plus 2ab plus b square ಒಳಗಡೆ ಹಾಕ್ಬೇಕು ಅಂತ ಹೇಳ್ತದೆ. ಹಾಗಾದ್ರೆ ಇಲ್ಲಿ 9 ಎಕ್ಸ್ ಸ್ಕ್ವೇರ್ ಐತಿ. 9 ಎಕ್ಸ್ ಸ್ಕ್ವೇರ್ನ ನಾವು ಹೆಂಗೆ ಹುಡ್ಕೋಬಹುದು? 9 ಎಷ್ಟು ವರ್ಗ? 3 ವರ್ಗ. ಹಾಗಾದ್ರೆ 3 ಎಕ್ಸ್ ಸ್ಕ್ವೇರ್ ಅಂತ ಹುಡ್ಕೋಬೋದಾ? ಪ್ಲಸ್ ಇಲ್ಲಿ 2 ಅಂತ ಕಾಮನ್ ಇದೆ, 2ನ ಬರ್ಕೊಂಡಿದ್ದೀನಿ. ಇಲ್ಲಿ 6 ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಎರಡು ಇರ್ತೈತಿ ಆಲ್ರೆಡಿ, 2 3 6 ಆಕೈತೆ. ಹಾಗಾದ್ರೆ ಏನ ನಾನು ಇಲ್ಲಿ ಏನು ಹೊಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಎ ಆಲ್ರೆಡಿ 9 ಅಂದ್ರೆ 3 ಎಕ್ಸ್ ಸ್ಕ್ವೇರ್ ಅಂತ ಹೊಡ್ಕೊಂಡಿರ್ತದೆ. ಎ ಇಲ್ಲಿ ಎಷ್ಟು ಬಂದಿರ್ತೈತಿ? 3. ಹಾಗಾದ್ರೆ ಎ ಬೆಲೆ ಸೇಮ್ ಏನಿರ್ತೈತೆ ಅದನ್ನ ಹಾಕ್ಬೇಕು. ಬಿ ಬೆಲೆ ಏನಿದೆಪ್ಪ ಅಂದ್ರೆ ವಾಯ್ ಐತಿ, ವಾಯ್ನ ಹಾಕೊಂಡಿದ್ದೀನಿ, ಪ್ಲಸ್ ವೈ ಸ್ಕ್ವೇರ್ ಐತಿ, ವೈ ಸ್ಕ್ವೇರ್ನ ಹಾಕಿದ್ದೀನಿ. ಹಾಗಾದ್ರೆ ಏನೂ ಚೇಂಜಸ್ ಆಗ್ಬಾರ್ದಿಲ್ಲ ಅದಕ್ಕೋಸ್ಕರ. ಹಾಗಾದ್ರೆ ಇದನ್ನು ಎಕ್ಸ್ಪಾಂಡ್ ಮಾಡಿದಾಗ ಇಲ್ಲಿ 3 ಎಕ್ಸ್ ಸ್ಕ್ವೇರ್ ಐತಿಲ್ಲ, 3x ಒಂದ್ಸತ ಬರ್ಕೋ, ವೈ ಸ್ಕ್ವೇರ್ ಐತಿಲ್ಲ, ವೈ ಹೋಲ್ ಸ್ಕ್ವೇರ್ನ ಬರ್ಕೋರಿ. ಹಾಗಾದ್ರೆ ಒಂದು ಎರಡು ಅಪವರ್ತನಗಳನ್ನು ಬರೀರಿ ಅಂದ್ರೆ ಇದನ್ನ ಎರಡು ಸಲ ಬರೀಬೇಕು. 3x plus y, 3x plus y ಎರಡು ಸಲ ಬರೆದ್ರೆ ಇದಕ್ಕೆ ಆನ್ಸರ್ ಕಂಪ್ಲೀಟ್ ಆಗ್ತದೆ.
ಇನ್ನು ನೆಕ್ಸ್ಟ್ ಎರಡನೇದು ಯಾವ ಥರ ಇದೆಯಪ್ಪ ಅಂದ್ರೆ ಇದು ಕೂಡ ಸೇಮ್ ಇದೇ ಥರ ಇದೆ. 4y square minus 4y plus 1 ಅಂತಿದೆ, ಹೌದಾ? ಹಾಗಾದರೆ ಇದನ್ನು 4ನ ಹೆಂಗೆ ಹುಡ್ಕೋಬೋದು? 2y square ಅಂತ ಹುಡ್ಕೋಬೋದಾ? ಮೈನಸ್ ಇಲ್ಲಿ 4 ಇದೆ ಅಂದರೆ ಎ ಬೆಲೆ ನಮ್ಗೆ 2y ಅಂತ ಹುಡ್ಕೊಂಡಿದ್ದೀವಿ. ಹಾಗಾದರೆ ಎ ಬೆಲೆ 2y. ಇಲ್ಲಿ ಏನಿದೆಪ್ಪ ಅಂದ್ರೆ ಇಂಟು 1 ಪ್ಲಸ್ ವೈ ಬೆಲೆ ಇದು 1 ಸ್ಕ್ವೇರ್ ಇರೋದ್ರಿಂದ ಇದು 1 ಸ್ಕ್ವೇರ್ ಅಥವಾ ಸಾರಿ ಇದು 1 ಇದು, ಹೌದಾ? 2y 1 B ಬೆಲೆ ಏನಾಗ್ತದೆ? 1 ಸ್ಕ್ವೇರ್ ಆಗ್ಬಿಡ್ತದೆ ಆಟೋಮೆಟಿಕ್. ಹಾಗಾದರೆ 2y ಇದು ಏನಪ್ಪ ಅಂದ್ರೆ ಮೈನಸ್ದಾಗಿರುವುದರಿಂದ ಇದು ಮೈನಸ್ 1 ಸ್ಕ್ವೇರ್ನ ಮಾಡ್ಕೊಂಬಿಡ್ರಿ. ಹಾಗಾದರೆ 2y minus 1 2y minus 1 ಇದು ಎರಡು ಅಪವರ್ತನಗಳು ನಮ್ಗೆ ಸಿಗ್ತವೆ. ಇನ್ನು ನೆಕ್ಸ್ಟು ಮೂರನೇದು ಏನಿದೆಯಪ್ಪ ಅಂತ ನೋಡಿದಾಗ x square minus y square divided by 100 ಇದೆ. ಹಾಗಾದರೆ ಇದನ್ನು ಯಾವ ಸಮೀಕರಣ ಹಾಕೋಬೇಕಪ್ಪ ಅಂದ್ರೆ a square minus b square is equal to a plus b a minus b ಈ ಸಮೀಕರಣ ಒಳಗಡೆ ಹಾಕ್ಬೇಕಾಗ್ತದೆ. ಇಲ್ಲಿ ನೋಡಿ x square minus y square ಅಲ್ಲ, x square minus y square divided by 100 ಹೆಂಗೆ ಹೊಡ್ಕೋಬೋದಪ್ಪ ಅಂದ್ರೆ 10 ಅಂತ ಹೊಡ್ಕೋಬೋದು ನಾವು. ಅಂದರೆ 10ರ ವರ್ಗನೇ 100 ಆಗಿರ್ತೈತಿ. ಹಾಗಾದರೆ ಒಂದು x plus y divided by 10, ಇನ್ನೊಂದು x minus y divided by 10, ಇವೆರಡು ಅಪವರ್ತನಗಳನ್ನು ನಾವು ಪಡ್ಕೊಂಡಿದ್ದೀವಿ. ಇಷ್ಟು ಅಭ್ಯಾಸ 2.4ರ ಒಳಗಡೆ ಮೂರು ಮೇನ್ ಪ್ರಶ್ನೆಗಳು. ಇನ್ನು ನಾಲ್ಕನೇ ಮೇನ್ ಪ್ರಶ್ನೆಯಿಂದ ನಾನು ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತಾ ಬರ್ತಿರ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ಎಲ್ಲ ಪ್ರಶ್ನೆಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಎಲ್ಲ ಎಕ್ಸರ್ಸೈಸ್ಗಳನ್ನು ಬಿಡಿಸಿ ಕೊಡ್ತೇನೆ. ಧನ್ಯವಾದ.